ಯಾರು ಮಾತಾಡೋದು ನೀವೆಲ್ಲ? ಸರಿ, ಯಾರು ಒಬ್ರು ಮಾತಾಡ.
ಅಲ್ಲಿಗೆ ಕ್ಯಾರಿ ಓವರ್ ರೂಲ್ಸ್ ಅನ್ನ ತರಬೇಕು. ಹೇಗೆ ಈಗ ಡಿಗ್ರಿ ಡಿಗ್ರಿ ಕಾಲೇಜಲ್ಲಿ ಹೇಗೆ ಕ್ಯಾರಿ ಓವರ್ ರೂಲ್ಸ್ ಇದೆಯೋ ಅದೇ ರೀತಿ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಕೂಡ ಎರಡನೇ ಅಥವಾ ಮೂರನೇ ವರ್ಷಕ್ಕೆ ಪ್ರವೇಶಕ್ಕೆ ಕ್ಯಾರಿ ಓವರ್ ರೂಲ್ಸ್ ಅನ್ನ ತರಬೇಕು ಅಂತ ನಾವು ಈ ಮನವಿಯನ್ನು ಕೊಡ್ತಿದ್ದೇವೆ. ಯಾಕೆಂದ್ರೆ ಈ ಕ್ಯಾರಿ ಓವರ್ ರೂಲ್ಸ್ ಡಿಗ್ರಿಯಲ್ಲಿ ಇದೆ ಸದ್ಯಕ್ಕೆ, ಡಿಪ್ಲೊಮಾದಲ್ಲಿ ಇಲ್ಲ. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ತುಂಬಾ ತೊಂದರೆ ಆಗ್ತಿದೆ. ತೊಂದರೆ ಏನಂತಂದ್ರೆ ಈ ಡಿಪ್ಲೊಮಾ ಅಡ್ಮಿಷನ್ ಪ್ರಕ್ರಿಯೆಯಲ್ಲಿ ತುಂಬಾ ಲಿಬರಲ್ ಆಗಿ ಮಾಡ್ತಾರೆ. ಎಸ್ ಎಲ್ ಸಿ ಮತ್ತೆ ಮೂವತ್ತೈದು ಪರ್ಸೆಂಟ್ ಅನ್ನ ಅಷ್ಟನ್ನೇ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ತುಂಬಾ ಕಡಿಮೆ ಇದೆ. ಸೊ ಇದು ಅಡ್ಮಿಷನ್ ಸಿಗುತ್ತೆ, ಮುಂದೆ ಬಂದವರು ಒಂದನೇ ಸೆಮಿಸ್ಟರ್ ಎರಡನೇ ಸೆಮಿಸ್ಟರ್ ಈ ತರ ಬರುವಾಗ ಅವರಿಗೆ ಮ್ಯಾಥ್ಸ್ ಸೈನ್ಸ್ ಅಂತ ಟಫೆಸ್ಟ್ ಸಬ್ಜೆಕ್ಟ್ ಮತ್ತೆ ಟೆಕ್ನಿಕಲ್ ಇದಾಗಿರೋದ್ರಿಂದ ಕೆಲವರಲ್ಲಿ ಇಂಜಿನಿಯರಿಂಗ್ ಸಬ್ಜೆಕ್ಟ್ಸ್ಗೆ ಈಕ್ವಲೆಂಟ್ ಆಗಿರೋ ರೀತಿ ಟಫೆಸ್ಟ್ ಸಬ್ಜೆಕ್ಟ್ಗಳು ಇರುತ್ತವೆ. ಸೊ ಆದ್ರಿಂದ ಇದನ್ನ ಎಲ್ಲವನ್ನು ಆ ಸೆಮಿಸ್ಟರ್ನಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಮುಂದೆ ಬರ್ತಾ ಬರ್ತಾ ಫೈನಲ್ ಇಯರ್ಗೆ ಬರ್ತಾ ಇರುವಾಗ ಸ್ವಲ್ಪ ಈ ಶೆಡ್ಯೂಲ್ ಸ್ವಲ್ಪ ಲೂಸ್ ಆಗುತ್ತೆ. ಆ ಹೊತ್ತಲ್ಲಿ ಎಲ್ಲರೂ ಉಳಿದಿರೋ ಸಬ್ಜೆಕ್ಟ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳ್ಬಹುದು, ನಮ್ಮ ಪೆಂಡಿಂಗ್ ಇರುವಂತ ಸಬ್ಜೆಕ್ಟ್ ಅನ್ನ. ಸೊ ನಮ್ಮ ಮನವಿ ಏನಂತಂದ್ರೆ, ಈಗ ಡಿಗ್ರಿಯಲ್ಲಿ ಹೇಗೆ ಕ್ಯಾರಿ ಓವರ್ ರೂಲ್ಸ್ ಇದೆಯೋ ಅದೇ ಕ್ಯಾರಿ ಓವರ್ ರೂಲ್ಸ್ ಅನ್ನ ನಮ್ಮ ಡಿಪ್ಲೊಮಾಕ್ಕೂ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲಿ ಕೂಡ ಅದನ್ನ ಒಂದು ಜಾರಿಗೊಳಿಸಿ, ಕ್ಯಾರಿ ಕ್ಯಾರಿ ಓವರ್ ರೂಲ್ಸ್ ಅನ್ನ ಜಾರಿಗೊಳಿಸಿ ವಿದ್ಯಾರ್ಥಿಗಳು
ಅಲ್ಲ, ಹಾ, ನೀವು ಬರ್ತೀರಿ, ಸೈನ್ ಮಾಡಬೇಕು. ಎಲ್ಲಿ? ಇದನ್ನ ನಾನು ನಮ್ಮ ಉನ್ನತ ಶಿಕ್ಷಣ ಮಂತ್ರಿ ಆರ್ ವಿ ದೇಶಪಾಂಡೆ ಅವರ ಹತ್ರ ಮಾತಾಡಿ ನಿಮ್ ಜೊತೆಗಿರ್ತೇನೆ. ನಿಮ್ ಜೊತೆಗಿದ್ದು ಅವರ ಹತ್ರ ನನ್ನ ಮನವಿಯನ್ನ ನಿಮ್ ಪರವಾಗಿ ಮಾಡಿ.
ಮತ್ತೆ ಆದಷ್ಟು ಬೇಗ, ಯಾಕಂದ್ರೆ ಆಲ್ರೆಡಿ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಈಗಿನ
ಈಗ ನಾನು ಎಲ್ಲಾ ಕಾಲೇಜುಗಳಿಗೂ ಕ್ಲಾಸ್
ಸದ್ಯಕ್ಕೆ ಅಲೌ ಮಾಡ್ತಾ ಇದ್ದಾರೆ, ಆದ್ರೆ ಆದಷ್ಟು ಬೇಗ ಎಲ್ರಿಗೂ ಪ್ರವೇಶ ದೊರೆತರೆ
ನಾನು ಸೋಮವಾರ ಈಗ ಅಸೆಂಬ್ಲಿ ಇದೆ, ಸೋಮವಾರ ದಿವಸವೇ ನಿಮ್ಮ ವಿಚಾರವನ್ನ ಮಾನ್ಯ ಹೈಯರ್ ಎಜುಕೇಶನ್ ಮಿನಿಸ್ಟರ್, ಉನ್ನತ ಶಿಕ್ಷಣ ಮಂತ್ರಿಗಳ ಹತ್ರ.
ಕನಿಷ್ಠ ಪಕ್ಷ ಈಗ ಫಸ್ಟ್ ಇಯರ್ ಅಡ್ಮಿಷನ್ ಪಡೆದಿರೋದ್ರಿಂದ ಈಗ ಥರ್ಡ್ ಇಯರ್ ಅಲ್ಲಿ ಇರುವವರಿಗಾದ್ರೂ ಈ ರೂಲ್ಸ್ ಅನ್ನ. ಅಂದ್ರೆ.